ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಕೇಂದ್ರ ಬಿಂದುಗಳಾದಂತಹ ಶ್ರೀಯುತ ಪುರೋಹಿತ ರಾಘವೇಂದ್ರ ಸರ್ ಅವರ ವಿದ್ಯಾರ್ಥಿಗಳೇ, ವೇದಿಕೆ ಮೇಲಿರ್ತಕ್ಕಂಥ ಹಿರಿಯರೇ, ಶ್ರೇಷ್ಠ ಎಲ್ಲರೂ ಕೂಡ ಬೆಳಗಿನ ಶುಭೋದಯಗಳನ್ನು ಕೋರ್ತಾ, ಇಂದು ನಮ್ಮ ಶಾಲೆಯಲ್ಲಿ ಒಂದು ಒಳ್ಳೆಯ ಪುಣ್ಯದ ಕೆಲಸದ ದಿನ.
ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಮಾಲ್ಗರ್ನಹಳ್ಳಿ ಸರ್ಕಾರಿ ಶಾಲೆ ಮಕ್ಕಳಿಗೆ ತ್ರಿಶೂಲಂ ಧಾರ್ಮಿಕ ಸಾಮಾಜಿಕ ಸೇವೆ ಸಂಸ್ಥೆ ಸಂಸ್ಥಾಪಕರು ಅಧ್ಯಕ್ಷರಾದಂಥ ಶ್ರೀಯುತ ರಾಘವೇಂದ್ರ ರಾವ್ ಪುರೋಹಿತರು, ಆಗಮಿಕರು, ಜ್ಯೋತಿಷಿಗಳು ರವರ ವತಿಯಿಂದ ಉಚಿತವಾಗಿ ಸಮವಸ್ತ್ರ ವಿತರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು.
ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಸುಮ್ಮನೆ ಹಿಂಗೆ ನಮ್ಮ ಎಚ್ ನಾವು ಮಾತಾಡ್ತಾ ಮಕ್ಕಳಿಗೆ ನಾವು ಯೂನಿಫಾರ್ಮ್ ಮಾಡಬೇಕು ಅಂತ ಮಾತಾಡ್ತಿದ್ವಿ.
ಇನ್ನು ಸರ್ಕಾರಿ ಶಾಲಾ ಮಕ್ಕಳಿಗೆ ಸಮವಸ್ತ್ರ ವಿತರಣೆ ಮಾಡುವುದರ ಮುಖಾಂತರ ಕಾರ್ಯಕ್ರಮದ ಪ್ರಪ್ರಥಮ ಬಾರಿಗೆ ಚಾಲನೆ ದೊರಕಿಸಲಾಯಿತು.
ಮಾತಾಡ್ತಿದ್ದಾಗ ಹಂಗೆ ಎಸ್ ಡಿ ಅಧ್ಯಕ್ಷ.
ಸಂಸ್ಥೆಯ ಸಂಸ್ಥಾಪಕರ ಅಧ್ಯಕ್ಷರಾದಂಥ ಡಾಕ್ಟರ್ ರಾಘವೇಂದ್ರ ರಾವ್ರವರು ಮಾತನಾಡಿ, ನಾವು ಮಾಡುತ್ತಿರುವಂಥ ಈ ಒಂದು ಪುಣ್ಯದ ಕೆಲಸ ನಮ್ಮ ಕರ್ತವ್ಯ ಅಷ್ಟೇ, ಯಾವುದೇ ರೀತಿಯಾದಂಥ ಸೇವೆಯನ್ನು ನಾವು ಮಾಡುತ್ತಿಲ್ಲ.
ಮಗ ಚೆನ್ನಾಗಿರ್ಲಿ, ನಮ್ಮ ಮಗ ನಮ್ಮ ಮಗಳು ಚೆನ್ನಾಗಿರ್ಲಿ.
ಸರ್ಕಾರಿ ಶಾಲಾ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಮುಂದೆ ಬಂದು ಭವಿಷ್ಯದಲ್ಲಿ ಉತ್ತಮ ಪ್ರಜೆಗಳಾಗಿ ಮುಂದಾಗಬೇಕೆಂದು ಮಾಹಿತಿಯನ್ನು ತಿಳಿಸಿದರು.
ದೇವರು ಯಾರಾದ್ರೂ ದೇವ್ರ ಖರ್ಚು ಧಾರ್ಮಿಕ ಸಾಮಾಜಿಕ
ಇನ್ನು ಸಂಸ್ಥೆಯ ಸಂಸ್ಥಾಪಕರ ಅಧ್ಯಕ್ಷರಾದಂಥ ರಾಘವೇಂದ್ರ ರಾವ್ರವರು ಹಾಗೂ ಮಮತಾ ರ್ಯಾಂಕ್ ಜ್ಯುವೆಲರ್ಸ್ ಮಾಲೀಕರಾದಂಥ ಶ್ರೀಮತಿ ಮಮತಾರವರು, ಎಸ್ ಡಿ ಎಂ ಸಿ ಅಧ್ಯಕ್ಷರು ಕಿರಣ್ ರವರು, ಶಾಲೆಯ ಮುಖ್ಯೋಪಾಧ್ಯಾಯರು ಸೇರಿದಂತೆ ಇತರರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಸಂಸ್ಥೆಯಿಂದ ನಾವು ಇದನ್ನ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳಿ. ಯಾಕಂದ್ರೆ ಇದು ಒಂದು ದಾನ ಅಲ್ಲ, ಇದು ನಮ್ಮ ಸೇವೆನೂ ಅಲ್ಲ, ಕರ್ತವ್ಯ.
ಈ ಕುರಿತು ಡೈಮಂಡ್ ಟಿವಿ ನಡೆಸಿರುವಂಥ ವಿಶೇಷ ವರದಿ ತಪ್ಪದೇ ವೀಕ್ಷಿಸಿ.
ಒಂದು ಸಂಸ್ಥೆ ಮಾಡಿಕೊಂಡಾಗ ನಾವು ಹಲವಾರು ಸಮಾಜಮುಖಿ ಧಾರ್ಮಿಕವಾಗಿ ಕೆಲಸ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ಇಲ್ಲೆಲ್ಲ ಮಕ್ಕಳಿದ್ದೀರ, ಎಲ್ಲ ಕೇಳಿಸ್ಕೊಳ್ಳಿ. ವಿಶೇಷವಾಗಿ ಏನಂದ್ರೆ ಇವತ್ತಿನ ದಿನ ಬಹಳ ನಿಮ್ಮೆಲ್ಲರಿಗೂ ಉತ್ತಮವಾದಂತಹ ಸೌಕರ್ಯ, ಒಳ್ಳೆಯ ಆಹಾರ ಎಲ್ಲವೂ ಅನುಕೂಲವಾಗಿರುತ್ತೆ. ನಿಮ್ಮ ಕರ್ತವ್ಯ ಏನು? ಚೆನ್ನಾಗಿ ಓದಬೇಕು. ಯಾಕಂದರೆ ಇವಾಗ ನಾನು ಓದೋಕ್ಕಾಗತ್ತಾ? ನಾನು ಸೇರ್ಸ್ ಸೇರಿಸ್ಕೊಂತಾರೆ ಸ್ಕೂಲ್ಗೆ. ಹಾಗಾಗಿ ಈ ಸಂದರ್ಭ ಇವಾಗ ಏನು ನಿಮಗೆ ನಾವು ಓದ್ಬೇಕಾದ್ರೆ ನಮಗೂ ಅದೇ ಹೇಳ್ತಿದ್ರು. ಹಾಗಾಗಿ ಇವಾಗ ನೀವೇನು ಓದ್ತೀರಾ ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ಒಳ್ಳೆಯ ಸ್ಥಾನ ಮಾನ. ಯಾಕಂದರೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಏನು? ಜ್ಞಾನ. ಸರಸ್ವತಿ ಎಲ್ಲಿರ್ತಾರೆ? ಲಕ್ಷ್ಮಿ ತಾನಾಗೆ ಬರ್ತಾರೆ. ಹಾಗಾಗಿ ನೀವೆಲ್ಲರೂ ಆಟದ ಮುಖೇನ ಒಂದು ಸಂತೋಷವಾಗಿ ಅಪ್ಪ ಅಮ್ಮ ಹೇಳಿದ್ನ ಕೇಳಿಕೊಂಡು, ಯಾಕಂದ್ರೆ ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಂ ಹಯಗ್ರೀವ ಉಪಾಸಯೇ. ಏನು ವಿಶೇಷವಾಗಿರ್ತಕ್ಕಂಥ ಎಲ್ಲ ಮಕ್ಕಳಲ್ಲಿದ್ದೀರಾ, ಇವತ್ತಿನ ದಿವಸ ನಮ್ಮ ಮೇಡಮ್ ಅವರು ನಮಗೆ ಕರೆ ಮಾಡಿ ಮಕ್ಕಳಿಗೆ ಒಂದು ಯೂನಿಫಾರ್ಮ್ ವ್ಯವಸ್ಥೆ ನಾವು ಹತ್ರಕ್ಕೆ ತಗೊಂಡು ನಮ್ಮ ಜೀವನ ಒಂದು ಏಳಿಗೆಗೆ ದಾರಿ ಮಾಡ್ಕೊಬೇಕು. ಹಾಗಾಗಿ ಈಗ ನಿಮ್ಗಿರ್ತಕ್ಕಂಥ ಸಮಯ ಏನು, ಆಟ ಆಡ್ತಕ್ಕಂಥದ್ದು, ಒಳ್ಳೊಳ್ಳೆ ವಿಚಾರಗಳನ್ನು ತಿಳ್ಕೊಳ್ತಕ್ಕಂಥದ್ದು, ಚೆನ್ನಾಗಿ ಓದೋದು, ಆಮೇಲೆ ತಂದೆ ತಾಯಿ ಎಷ್ಟು ಮಹತ್ವ ಕೊಡ್ತೀರಾ ಅಷ್ಟೇ ಗುರುಗಳಿಗೂ ಕೊಡಬೇಕು. ಏನಕ್ಕೆ, ನೀವು ಮನೆಯಲ್ಲಿ ದಿನ ಬೆಳಗ್ಗೆ ಒಂದು ಮೂರು ಗಂಟೆ ಇರ್ತೀರಾ, ಸಂಜೆ ಒಂದು ಮೂರು ಗಂಟೆ ಇರ್ತೀರಾ, ಇನ್ನು ಮಿಕ್ಕಿದ ಅವಧಿಯೆಲ್ಲ ತಗೊಳ್ತಕ್ಕಂಥವ್ರು ಎರಡನೇ ಮಾತೃಸ್ಥಾನ ಯಾರು? ಶಿಕ್ಷಕರು. ಹಾಗಾಗಿ ನಾವು ಗುರುಗಳಿಗೆ ವಿಶೇಷವಾಗಿ ಯಾವತ್ತೂ ಗುರುಗಳಿಗೆ ಮಾತೃ, ಪಿತೃ, ದೇವರು, ಪೂಜೆ, ಪುರಸ್ಕಾರ ಇವೆಲ್ಲವನ್ನು ಎಷ್ಟು ಮಾಡ್ತೀವಿ ನಮ್ಮ ಜೀ ಜೀವನದ ಏಳಿಗೆ ಆಗತ್ತೆ. ಹಾಗಾಗಿ ನೀವೆಲ್ಲರೂ ಒಳ್ಳೆ ಸಂಸ್ಕಾರ ಕಲ್ತ್ಕೊಳ್ಳಿ. ನಿತ್ಯ ಮನೆಯಲ್ಲಿ ದೇವ್ರ ನಮಸ್ಕಾರ ಸ್ನಾನ ಮಾಡಿಕೊಂಡು, ದೇವ್ರ ಪೂಜೆ ಮಾಡಿಕೊಂಡು, ಭಗವಂತ ನಮ್ಗೆ ಒಳ್ಳೆ ವಿದ್ಯಾಬುದ್ಧಿ ಕೊಡು, ಒಳ್ಳೆ ಸಂಸ್ಕಾರ ಕೊಡು, ನಮ್ಮ ತಂದೆ ತಾಯಿಗೆ ಒಳ್ಳೇದಾಗಬೇಕು ಅಂತ ನೀವೆಲ್ಲ ಪ್ರಾರ್ಥನೆ ಮಾಡಬೇಕು. ನಿಮ್ಮ ಅಪ್ಪ ಅಮ್ಮ ಚೆನ್ನಾಗಿದ್ರೆ ನೀವೆಲ್ಲರೂ ಚೆನ್ನಾಗಿರ್ತೀರಾ, ನಿಮ್ಗೆ ಏನು ಬೇಕೋ ಅವರು ಒದಗಿಸ್ಕೊಡ್ತಾರೆ. ಹಾಗಾಗಿ ಜಾಸ್ತಿ ಮಾತಾಡೋಕೆ ಹೋಗಲ್ಲ, ನೀವು ಸಹ ಶಾಲೆಗೆ ಹೋಗಬೇಕು. ಎಲ್ಲರೂ ಒಂದು ಒಳ್ಳೆ ಜ್ಞಾನವನ್ನು ತಗೊಂಡು, ಒಂದು ಒಳ್ಳೆ ಸಂಸ್ಕಾರವನ್ನು ತಗೊಂಡು ತಂದೆ ತಾಯಿ ಏನು ಹೇಳ್ತಾರೆ ಅದನ್ನು ಪಾಲನೆ ಮಾಡ್ಕೊಬೇಕು. ತಂದೆ ತಾಯಿ ಏನಂತ ಪಾಲನೆ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಮತ್ತಷ್ಟು ನೀವು ಓದ್ಕೊಂಡು ಅಭಿವೃದ್ಧಿಯಾಗಿ, ನಾವು ಸಹ ನಿಮ್ಗಾಗಲೇ ಹೇಳಿದೆ, ಇದು ನಾವು ಮಾಡ್ತಾ ಇರೋದು ಸೇವೆ ಅಲ್ಲ, ನಾವು ಮಾಡ್ತಾ ಇರೋದು ದಾನ ಅಲ್ಲ, ಇದು ನಮ್ಮ ಕರ್ತವ್ಯ. ಸಮಾಜದಲ್ಲಿ ನಾವಿದ್ದ ಮೇಲೆ ಒಂದು ಪೌರೋಹಿತ್ಯ, ಒಂದು ಪುರೋಹಿತ ಸೇವೆಯಲ್ಲಿ ಗುರುತಿಸ್ಕೊಂಡ ಮೇಲೆ, ಪುರೋಹಿತ ಅಂದರೆ ಒಂದು ಪುರವನ್ನು ಕಾಯ್ತಕ್ಕಂಥವನು. ಹಾಗಾಗಿ ನಮ್ಮ ಕೈಲಾದ ಒಂದು ಕರ್ತವ್ಯವನ್ನು ನಾವು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಿಮ್ಗೆ ಏನು ಬೇಕು, ನಮ್ಮ ತ್ರಿಶೂಲಂ, ನಮ್ಮ ತ್ರಿಶೂಲಂ ಅಂತ ಈಗಾಗಲೇ ಒಂದು ಸಾಮಾಜಿಕ, ಧಾರ್ಮಿಕ, ಮುಖ್ಯವಾಗಿ ನಾವು ಒತ್ತು ಕೊಡ್ತಕ್ಕಂಥ ಧಾರ್ಮಿಕವಾಗಿ ಎಲ್ಲ ಪೂಜೆ ಪುನಸ್ಕಾರ, ಹೋಮ ಹವನ ಯಜ್ಞಗಳಿಗೆ ನಾವು ಕೊಡ್ತೇವೆ. ನಿಮ್ಮ ಮನೆ ಏನೇ ಪೂಜೆ ಇದ್ರೂ ನಿಮ್ಮ ತಂದೆ ತಾಯಿಗೆ ಹೇಳಿ, ನಾನೇ ಬಂದು ಖುದ್ದಾಗಿ ಎಲ್ಲ ಪೂಜೆ, ಹೋಮ ಹವನ, ಗೃಹ ಪ್ರವೇಶ ಎಲ್ಲವನ್ನು ಮಾಡ್ಕೊಡ್ತೀನಿ. ಭಾಳ ಶಾಸ್ತ್ರೋಕ್ತವಾಗಿ ಮಾಡ್ಕೊಡ್ತೀವಿ. ಹಾಗಾಗಿ ವಿಶೇಷವಾಗಿ ಎಲ್ರಿಗೂ ಒಳ್ಳೇದಾಗಲಿ, ಚೆನ್ನಾಗಿ ಓದಿ, ಗುರುಗಳಿಗೆ ಒಳ್ಳೆ ಮರ್ಯಾದೆ ಕೊಡಿ, ಗುರುಗಳಿಗೆ ಆಶೀರ್ವಾದವನ್ನು ತಗೊಳ್ಳಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರು, ಊರಿನ ಯಜಮಾನರು, ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಎಲ್ಲರೂ, ಗುರು ನಮ್ಮ ವಿಜಯಲಕ್ಷ್ಮಿ ಮೇಡಮ್ ಅವರು, ಮುಖ್ಯವಾಗಿ ನಮ್ಗೆ ಅವಕಾಶ ಇವತ್ತು ಕೊಟ್ಟಿದ್ದ ವಿಜಯಲಕ್ಷ್ಮಿ ಮೇಡಮ್ ಅವರು ಸಹ ಈ ಸಂದರ್ಭದಲ್ಲಿ ಮಾತಾಡ್ತಿದ್ರೆ ಒಳ್ಳೆ ಮೇಡಮ್ ಸಿಕ್ಕಿದ್ದಾರೆ ನಿಮಗೆ. ಎಷ್ಟು ನಮ್ಮ ದೇವಸ್ಥಾನಕ್ಕೆ ಅವರ ಉದ್ದೇಶ ಒಂದೇ, ನಮ್ಮ
ಇವರ ವೃತ್ತಿಯಲ್ಲೂ ಕೂಡ ಒಂದು ಸಂಸ್ಥೆಯನ್ನು ಮಾಡಿ ನಾನು ಈ ತರ ಒಂದು ಧಾರ್ಮಿಕ ಸೇವೆಗಳು, ಹಲವಾರು ಸೇವೆಗಳು ಮಾಡಬೇಕು, ಉನ್ನತ ಮಟ್ಟದಲ್ಲಿ ಈ ಸಂಸ್ಥೆಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಮಾಡಬೇಕು, ಜನಪರವಾಗಿ ಸೇವೆಗಳನ್ನು ಮಾಡಬೇಕಂತ ಒಂದು ಉದ್ದೇಶ ಇಟ್ಕೊಂಡು ಈ ಸಂಸ್ಥೆಯ ಹೆಸರನ್ನು ತ್ರಿಶೂಲಂ ಅಂತ ಇಟ್ಟಿದ್ದಾರೆ. ಈ ತ್ರಿಶೂಲದಲ್ಲಿ ಒಂಬತ್ತು ದೇವಿಗಳ ಶಕ್ತಿಯಲ್ಲಿ ತುಂಬಿ ತುಳುಕುತ್ತೆ. ಒಂದು ದೇವಿ ಅಂದ್ರೆ ಸಾಕು, ದೇವಿಯಲ್ಲಿರೋ ಶಕ್ತಿ ನಮ್ಗೆಲ್ಲರಿಗೂ ಗೊತ್ತಿದೆ. ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ, ಯಾವುದೇ ಒಂದು ವಾರ ಇದ್ರೂ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ಮಂಗಳವಾರ ಶುಕ್ರವಾರ ಪ್ರತಿ ದೇವಿ ದೇವಸ್ಥಾನ ಅಂದ್ಕೊಂಡು ಅಷ್ಟು ಶಕ್ತಿಯುತ ತುಂಬಿರೋ ಅಂತ ಒಂದು ಹೆಸರನ್ನ ನೋಡಿ ಇವರು ವೀಕ್ಷಣೆ ಮಾಡಿ ಈ ಹೆಸರು ಸಂಸ್ಥೆಯನ್ನು ಇದ್ದಾರೆ. ಈ ಸಂಸ್ಥೆಯಲ್ಲಿ ಅನೇಕ ಕೆಲಸಗಳನ್ನು ಮಾಡ್ತಾರೆ. ನಿಮಗೊಂದು ಪುಣ್ಯವಾದ ಕೆಲಸ ಇವತ್ತು ನಮ್ಮ ಮದ್ದೂರು ತಾಲೂಕಲ್ಲಿ ಈ ತಮ್ಮ ಮಕ್ಕಳಿಗೆ ಒಂದು ಮೇಡಮ್ ಹೇಳಿದ ತಕ್ಷಣ ಈ ತರ ನಾನು ಮಾಡ್ತೀನಿ ಅನ್ನೋ ಒಂದೇ ಉದ್ದೇಶದಿಂದ ತಕ್ಷಣ ಈ ಕೆಲಸ ಹೇಳಿ ಒಪ್ಕೊಂಡು ಅವ್ರು ಮಾಡ್ತೀನಿ ಅಂದ್ರು. ಬಟ್ ನೀವು ಎಲ್ಲ ಪುಣ್ಯ ಮಾಡಿದ್ದೀರಾ, ನಿಮ್ಮ ಟೀಚರ್ಸು, ಆಮೇಲೆ ನಿಮ್ಮ ನಮ್ಮ ಪುರೋಹಿತರು, ಅದೇ ತ್ರಿಶೂಲಂ ಸಂಸ್ಥೆಯ ಸಂಸ್ಥಾಪಕರು ಒಂದೇ ಮಾತಿಗೆ ನಮ್ಮ ಮಕ್ಳಿಗೆ ಒಳ್ಳೇದಾಗ್ಲಿ, ನಾನು ಸೇವೆ ಸಲ್ಲಿಸ್ತೀನಿ ಅಂತ ಅವರು ಕೂಡ ಒಂದೇ ಮನಸ್ಸಿನಿಂದ ನಿಮ್ಗೆಲ್ಲ ಮಕ್ಳಿಗೆ ಒಳ್ಳೇದಾಗ್ಲಿ ಅಂತ ಅನ್ಕೊಂಡು ಈ ತರ ತ್ರಿಶೂಲಂ ಸಂಸ್ಥೆಯಿಂದ ಅನೇಕ ಸೇವೆ ಸಹ ಕಾರ್ಯಕ್ರಮಗಳನ್ನ ಮಾಡ್ಕೋಬೇಕು ಅಂತ ಒಂದು ನಿರ್ಧಾರವನ್ನು ತಗೊಂಡಿದ್ದಾರೆ. ಇನ್ನೂ ಮುಂದೆ ಒಂದು ಒಳ್ಳೆ ಉತ್ತಮ ಮಟ್ಟದ ಸಂಸ್ಥೆಗಳಲ್ಲಿ ಕೆಲಸಗಳನ್ನು ಮಾಡಬೇಕು. ಈ ಸಂಸ್ಥೆ ಬೆಳೆಸೋಕೆಲ್ಲ ನಿಮ್ಮೆಲ್ಲ ಸಹಕಾರ ಬೇಕು. ನಿಮ್ಮೆಲ್ಲ ಸಹಕಾರ ಇದ್ರೇನೆ ನಮ್ಮ ಸಂಸ್ಥೆ ಇನ್ನು ಮುಂದಕ್ಕೆ ಉತ್ತಮವಾದ ಸ್ಥಾನಕ್ಕೆ ಹೋಗುತ್ತೆ. ಹಾಗೂ ಗುರು ಅಂದ್ರೆ ಏನು ಅಂತಂದ್ರೆ ತಂದೆ ತಾಯಿ ಮೊದಲನೇ ಗುರು, ಆದ್ರೆ ಎರಡನೇ ಗುರು ಗುರು ನಮ್ಮ ಗುರುಗಳೇ. ಇವರು ತಾಯಿ ಜನ್ಮ ಕೊಡ್ತಾರೆ, ಗುರುಗಳು ನಿಮ್ಮ ಜೀವನಾನ ಬೆಳೆಸ್ತಾರೆ. ಸೊ ತಾಯಿ ಸಂಸ್ಥೆ ಜನ್ಮ ಕೊಟ್ಟರು, ಗುರು ಜೀವನ ಬೆಳೆಸ್ತಾರೆ. ಅವರಲ್ಲಿ ಯಾವಾಗ್ಲೂ ಚಿರಋಣಿಯಾಗಿ ತಲೆ ಬಗ್ಗಿಸಿ ಟೀಚರ್ ಗುರು ಗುರುಗಳ ಜೊತೆಗೆ ವಿನಮ್ರತವಾಗಿ ಮಾತಾಡ್ಕೋಬೇಕು. ನಿಮ್ಗೆ ಏನೇ ಅರ್ಥ ಆಗದೆ ಇದ್ರು ವಿನಮ್ರತವಾಗಿ ಕೇಳಿ ನೀವು ಮುಂದೆ ಒಳ್ಳೆ ಸ್ಥಾನದಲ್ಲಿ ಹೋಗ್ಬೇಕು. ಈ ಇಂದಿನ ಪ್ರಜೆಗಳೇ ಮುಂದಿನ ಇದು ಅಂತಾರೆ.
ಧಾರ್ಮಿಕ ಮತ್ತು ಸಾಮಾಜಿಕ ಸೇವಾ ಕೇಂದ್ರದಿಂದ ನಡೆಸ್ತಾ ಇರುವಂತಹ ಈ ಉತ್ತಮವಾದ ಸೇವಾ ಸೇವೆಯು ಎಲ್ಲ ಮಕ್ಕಳಿಗೂ ಸಿಗಲಿ, ನಮ್ಮ ಶಾಲೆ ಮಕ್ಕಳಿಗೆ ಅಂತ ಅಲ್ಲ, ಎಲ್ಲ ಮಕ್ಕಳಿಗೂ ಸಿಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ. ಇವ್ರು ಮಾಡ್ತಾ ಇರುವಂತಹ ಈ ಪುಣ್ಯ ಕೆಲಸಕ್ಕೆ ದೇವರು ಎಲ್ಲರಿಗೂ ಸಹ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ, ಅವರು ಇನ್ನೂ ಇನ್ನೂ ಉತ್ತಮ ಸೇವೆಯನ್ನು ಸಲ್ಲಿಸಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸುತ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೀನಿ.
ಬಾಮ್ಮ. ಬಾ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಹಲವಾರು ದಿನಗಳಿಂದಲೂ ವರ್ಷಗಳಿಂದಲೂ ಧಾರ್ಮಿಕವಾಗಿ ನಮ್ಮ ಸೇವೆ ನಡೀತಾ ಬರ್ತಾ ಇದೆ. ಎಲ್ಲ ಪೌರೋಹಿತ್ಯ, ಹೋಮ ಹವನ ಯಜ್ಞಗಳು. ಇಂದು ವಿಶೇಷವಾಗಿ ನಮ್ಮ ತ್ರಿಶೂಲಂ ಧಾರ್ಮಿಕ ಸಾಮಾಜಿಕ ಈ ಒಂದು ಸಂಸ್ಥೆಯಿಂದ ವಿಶೇಷವಾಗಿ ಮಾಲ್ಗಾರ್ನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ವಿದ್ಯಾರ್ಥಿಗಳ ಒಂದು ಅನುಕೂಲಕ್ಕಾಗಿ ಒಂದು ಯೂನಿಫಾರ್ಮ್ ಅನ್ನ ವಿತರಣೆ ಮಾಡಿದ್ದೇವೆ. ವಿಶೇಷವಾಗಿರ್ತಕ್ಕಂಥ ಈ ಕಾರ್ಯಕ್ರಮ ನನ್ನ ಮನಸ್ಸಿಗೆ ತೃಪ್ತಿ ತಂದಿದೆ. ಯಾಕಂದ್ರೆ ನಮ್ಮ ತ್ರಿಶೂಲಂ ಧಾರ್ಮಿಕ ಒಂದು ಸಾಮಾಜಿಕ ಒಂದು ಸೇವಾ ಸಂಸ್ಥೆಯಿಂದ ಒಂದು ಕಾರ್ಯಕ್ರಮ ಮಾಡಿದ್ದೀವಿ ಅಂತ ಒಂದು ಮನಸ್ಸು ತೃಪ್ತಿ ಇದೆ. ಆಮೇಲೆ ಇದೊಂದು ದಾನ ಅಲ್ಲ, ಇದೊಂದು ಸೇವೆ ಅಲ್ಲ, ಇದು ನಮ್ಮ ಕರ್ತವ್ಯ. ಯಾಕಂದ್ರೆ ಒಂದು ಸಂಸ್ಥೆನ ಮಾಡ್ಕೊಂಡ್ವಿ ಅಂದಮೇಲೆ ನಾವು ಕರ್ತವ್ಯ ರೂಪವಾಗಿ ಮಾಡಬೇಕಾಗ್ತದೆ. ಹಾಗಾಗಿ ಇದು ನಮ್ಮ ಜವಾಬ್ದಾರಿ ಆಗ ಆಗತ್ತೆ. ಸಮಾಜಕ್ಕೆ ಒಂದು ನಾವು ಬಂದ ಭೂಮಿಗೆ ಬಂದವರು ಒಂದು ಏನಾದರೂ ಕೊಡುಗೆ ಇರಬೇಕು. ಹಾಗಾಗಿ ವಿಶೇಷವಾಗಿ ಇಂದು ಈ ಒಂದು ಕಾರ್ಯಕ್ರಮ ಮಾಡೋದ್ರಿಂದ ನನಗೆ ಬಹಳ ಸಂತೋಷವಾಗಿದೆ. ಇದೇ ರೀತಿ ಎಲ್ಲರೂ ಸಹ ಮಾಡಿ. ಯಾಕಂದ್ರೆ ಇವತ್ತಿನ ಕಾಲಮಾನಕ್ಕೆ ಮಕ್ಕಳಿಗೆ ನಾವು ಎಷ್ಟು ಪ್ರೋತ್ಸಾಹ ಮಾಡ್ತೀವಿ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಹಾಗಾಗಿ ಅವರಿಗೆ ನಾವು ಪ್ರೋತ್ಸಾಹವನ್ನು ಮಾಡಬೇಕು. ಅವರ ವಿದ್ಯಾಭ್ಯಾಸಕ್ಕೆ ನಮ್ಮ ಕೈಲಾದಷ್ಟು, ದೊಡ್ಡವರು ದೊಡ್ಡವ್ರ ಥರ ಮಾಡ್ತಾರೆ, ಸಣ್ಣವರು ನಿಮ್ಮ ರೀತಿ ಮಾಡಿ, ಒಟ್ಟಲ್ಲಿ ಏನಾದರೂ ಒಂದು ಸಮಾಜಕ್ಕೆ ಒಂದು ಸೇವೆ ಇರಬೇಕು ಅಂತ ಸಂದರ್ಭದಲ್ಲಿ ಹೇಳ್ತಾ, ಎಲ್ರಿಗೂ ಒಳ್ಳೇದಾಗ್ಲಿ, ಮಕ್ಕಳಿಗೆ ಒಳ್ಳೆ ವಿದ್ಯಾ ಬುದ್ಧಿ ಭಗವಂತ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ಮಾತಾಡ್ತೇನೆ. ಒಳ್ಳೇದಾಗ್ಲಿ.
ಓಕೆ ಗುರು.